ಸೊ ನಿನ್ನೆ ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬರೋ ತನಕ 1:30 ಆಯಿತು. ಮಲಗ್ಬಿಟ್ವಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಈಗ ವಡನಬೈಲು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಜೊತೆಗೆ ಗ್ಯಾಂಗ್ ಇದೆ ನೋಡಿ, ಗ್ಯಾಂಗನ್ನು ಕರ್ಕೊಂಡು ಹೋಗ್ತಾ ಇದೀವಿ. ಸೊ ನೀವೆಲ್ಲ ವಡನಬೈಲು ದೇವಸ್ಥಾನ, ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಬನ್ನಿ. ಈ ದೇವಸ್ಥಾನ ಇರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿರೋ ಜೋಗದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ವಡನಬೈಲು ಎಂಬಲ್ಲಿ ಈ ಕ್ಷೇತ್ರ ಇದೆ. ಶರಾವತಿ ವಿದ್ಯಾಸಾಗರದ ಪ್ರದೇಶವಾದ್ದರಿಂದ ಜೋಗದಿಂದ ಮೊದಲು ಅನುಮತಿ ಪತ್ರ ಪಡೆದು ಹೋಗಬೇಕು. ಚೆಕ್ ಪೋಸ್ಟ್ ಕೂಡ ಇದೆ. ಪ್ರಕೃತಿಯ ಮಡಿಲಲ್ಲಿ, ಹಚ್ಚ ಹಸಿರಿನ ಮಡಿಲಲ್ಲಿ ಶ್ರೀ ಪದ್ಮಾವತಿ ಅಮ್ಮನವರ ದೇವಾಲಯವಿದೆ. ಶರಾವತಿ ತಟದಲ್ಲಿರುವ ಈ ದೇವಾಲಯ ಶರಾವತಿಯ ಹಿನ್ನೀರಿನಿಂದ ಅಮೃತವಾಗಿದೆ. ದೇವಾಲಯದ ಸುತ್ತಮುತ್ತಲ ಪ್ರದೇಶ ಹಸಿರು ವನರಾಜ ರಾಶಿಯಿಂದ ಕಂಗೊಳಿಸುತ್ತಿದೆ. ಶಾಂತಿಧಾಮವಾಗಿರುವ ಈ ದೇವಾಲಯವು ಜೈನ ಪರಂಪರೆಯ ಇತಿಹಾಸವನ್ನು ಹೊಂದಿದೆ. ಅತಿ ಎತ್ತರವಾಗಿರುವ ಆದಿಶೇಷನ ವಿಗ್ರಹವು ಇಲ್ಲಿ ಇದೆ. ಈ ದೇವಾಲಯದಲ್ಲಿ ರಾಜ್ಯದ ಅನೇಕ ಕಡೆಯಿಂದ ಭಕ್ತಾದಿಗಳು ಬರುತ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಕೂಡ ಇದೆ. ನಾವು ಸುಮಾರು ಒಂದು 11:30 ಅಷ್ಟೊತ್ತಿಗೆ ಹೊರಟಿದ್ವಿ. ಜೋಗ ತನಕ ರೋಡ್ ಚೆನ್ನಾಗಿದೆ. ಜೋಗದಿಂದ ಮುಂದೆ ಸ್ವಲ್ಪ ರೋಡು ಜಲ್ಲಿ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ರೋಡಿಂದು, ಜಲ್ಲಿ ಎಲ್ಲ ಹಾಕಿದ್ದಾರೆ. ಹಾಗಾಗಿ ನೋಡಿ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು ನಾವು ಹೋದಾಗ. ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ನಾವು ಹೋದಾಗ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹೋಗೋ ತನಕನೇ 12:45 ಆಗಿತ್ತು. ತುಂಬ ಜನ ಊಟ ಮಾಡಿ ರಿಟರ್ನ್ ಬರ್ತಾಯಿದ್ರು. ಸೊ ಪ್ರತಿಯೊಬ್ಬರಿಗೂ ಅಲ್ಲಿ ಊಟದ ವ್ಯವಸ್ಥೆ ಇದೆ. ಅಂದರೆ ನೀವು ನಾನು ನೋಡಿದ ಪ್ರಕಾರ ಒಂದು 4 ಗಂಟೆ ತನಕ ಅಲ್ಲಿ ಊಟ ಹಾಕ್ತಾಯಿದ್ರು. ನಾವು 4:30 ತನಕ ಇದ್ವಿ. ಸೊ ಆವಾಗ ತನಕ ಬಂದವ್ರಿಗೆಲ್ಲ ಊಟ ವ್ಯವಸ್ಥೆ ಇತ್ತು. ಬಂದವರೆಲ್ಲ ಊಟ ಮಾಡಿಕೊಂಡೇ ಹೋಗ್ತಿದ್ರು. ನಾನು ಸಾಗರದವಳೇ ಆಗಿರೋದ್ರಿಂದ ಅಷ್ಟು ಹತ್ತಿರ ಇದ್ದರೂ ನಾನು ಈ ದೇವಸ್ಥಾನ ನೋಡಿರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿದ್ದು. ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮತ್ತು ತುಂಬ ಪವಾಡಗಳು ನಡೆದಿದೆ. ಜನ ಹರಕೆಗಳನ್ನು ಕಟ್ಕೊಂಡ್ರೆ ಆ ತಾಯಿ ಹರಕೆನ ಈಡೇರಿಸ್ತಾಳೆ ಅನ್ನೋ ನಂಬಿಕೆ ತುಂಬ ಇದೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಬಳೆಗಳೇ ಶ್ರೇಷ್ಠ. ದೇವಿಗೆ ಬಳೆಯನ್ನು ನೀಡಿ ಹರಕೆ ಹೊತ್ಕೊಳ್ತಾರೆ. ಸಂತಾನ ಪ್ರಾಪ್ತಿ, ಕೋರ್ಟ್ ಕೇಸ್, ನಾಗದೋಷ ಮತ್ತು ಹಲವು ಥರದ ತೊಂದರೆಗಳನ್ನು, ಏನೇ ಸಮಸ್ಯೆ ಇದ್ದರೂ ಕೂಡ ಈ ವಡನಬೈಲು ಪದ್ಮಾವತಿ ದೇವಿಗೆ ಬಳೆ ಹರಕೆ ಹೊತ್ಕೊಂಡು ಹೋದಲ್ಲಿ ನಿರ್ವಿಘ್ನವಾಗಿ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಮತ್ತು ಈ ದೇವಾಲಯಕ್ಕೆ ಹರಕೆ ಮಾಡಿಕೊಳ್ಳಲು ಎಷ್ಟು ಜನ ಬರ್ತಾರೋ ಅಷ್ಟೇ ಜನ ಹರಕೆ ತೀರಿಸಲು ಕೂಡ ಬರ್ತಾರೆ. ಹಾಗಾಗಿ ಇಲ್ಲಿ ಹರಕೆ ತೀರಿಸೋರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಯಲ್ಲಿ ಬಳೆ ಹಿಡ್ಕೊಂಡು ಬರ್ತಾರೆ. ಮತ್ತು ಇಲ್ಲಿ ವಿಶೇಷವಾಗಿ ಭೂತರಾಜರ ಆರಾಧನೆ. ಯಾರಾದರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿದರೆ, ಯಾರಿಂದಲಾದರೂ ನಿಮಗೆ ಭೂತ ಪ್ರೇತದ ತೊಂದರೆ ಇದ್ದರೆ ಅವರಿಗೆ ಇಲ್ಲಿ ಪರಿಹಾರ ಕೂಡ ಸಿಗತ್ತಂತೆ.
ಇನ್ನು ಇದೇ ಕ್ಷೇತ್ರದಲ್ಲಿ ನೀವು ಮುಕ್ತಿನಾಗರ ದೇವರ ನೋಡಬಹುದು. ಈ ನಾಗನ ವಿಗ್ರಹ 77 ಕ್ವಿಂಟಾಲ್ ತೂಕವಿದೆ. ಹಾಗೆ 7 ಅಡಿ 7 ಇಂಚು ಎತ್ತರವಿದೆ. ಜೊತೆಗೆ 7 ಹೆಡೆಗಳನ್ನು ಹೊಂದಿದ್ದಾನೆ ಈ ಮುಕ್ತಿನಾಗ. ಸ್ವತಃ ಭಕ್ತರೇ ಈ ನಾಗದೇವನನ್ನು ಸ್ಪರ್ಶಿಸಬಹುದು. ಇಲ್ಲಿಗೆ ಬಂದು ಮುಕ್ತಿನಾಗನಿಗೆ 108 ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದರೆ ದೋಷದಿಂದ ಮುಕ್ತಿ ಸಿಗುತ್ತದೆ ಅನ್ನೋ ನಂಬಿಕೆ ಇಲ್ಲಿದೆ. ಈ ದೇವಿಯ ದರ್ಶನಕ್ಕೆ ರಾಜ್ಯ, ಹೊರರಾಜ್ಯ ಮಾತ್ರವಲ್ಲದೆ ದೇಶದ ವಿವಿಧ ಭಾಗಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಲಿಂಗನಮಕ್ಕಿ ಅಣೆಕಟ್ಟೆಯಿಂದ ಮುಳುಗಡೆಯಾದ ಹೆಬ್ಬೈಲು ಗ್ರಾಮದಲ್ಲಿ ನೆಲೆಸಿರುವ ಈ ಪದ್ಮಾವತಿ ದೇವಿಯು ಹೆಬ್ಬೈಲಮ್ಮ ಎಂದೇ ಪ್ರಸಿದ್ಧಿ ಪಡೆದಿದ್ದಳು. ಹೆಬ್ಬೈಲು ಮುಳುಗಡೆಯಾದ ನಂತರ ಕೆಪಿಸಿಯವರು ಪದ್ಮಾವತಿ ಅಮ್ಮನವರನ್ನು ಪೂಜಿಸುತ್ತಿರುವ ವೀರರಾಜಯ್ಯ ಜೈನ್ ಅವರ ತಂದೆ ಈ ಜಾಗದಲ್ಲಿ ಬಂದು ನೆಲೆಸುತ್ತಾರೆ. ಅವರು ತಮ್ಮ ಜೊತೆಗೆ ಈ ದೇವಿಯನ್ನು ತಂದು ಈ ಜಾಗದಲ್ಲಿ ಪ್ರತಿಷ್ಠಾಪಿಸಿದರು.
ಎರಡು ಕೊಟ್ಟನ್ರಿ ಅದ್ರಾಗ ರೂಮ್ನ ಹಂಗ ಇಟ್ರನ.
ಎಂತ ಬೆಳೆಯವ?
ಹೆಸರು
ನೈನಾಗ ಒಂದು ಸ್ಪೆಷಲ್ ಅರ್ಥ ಮಾಡಿಕೊಡು. ನೈನ ಅವ್ರು ಅವರು ಅವ್ರದ್ದು ಕೊಡು. ಹೆಸರು?
ಯೋಗೇಂದ್ರ ಭಾನುಶ್ರೀ.
ಯೋಗೇಂದ್ರ ಭಾನುಶ್ರೀ ಅಂಬರೀಶ್. ನಮೋ ಹರಿಯಂತ ನಮೋ ಸಿದ್ಧ ನಮೋ ಐಡ ನಮೋ ಜಾಯ ನಮೋ ಲೋವೇ ಸವಸ. ಬೇಡ್ಕೊಳ್ಳಿ. ಯಾರಿಗೆ ಸಂತಾನ ಇಲ್ಲ ಮಗುನ್ ತೂಕ ಬಳೆ ಕೊಡ್ತೀವಿ ಅಂತ ಹೇಳ್ಕೊರಿ. ಯಾರಿಗೆ ಮಕ್ಕಳು ಮದುವೆ ಆಗಿಲ್ಲ 1008 ಬಳೆ ಹಾಕಿ ಉಡಿ ತುಂಬ್ತೀನಿ ಅಂತ ಹೇಳ್ಕೊರಿ. ಜಾಬ್ ವಿಚಾರದಲ್ಲಿ ಆದರೆ ಮೊದಲೇ ಸಂಬಳದಲ್ಲಿ ಅನ್ನದಾನ. ಯಾರು ಇವತ್ತು ಮಕ್ಕಳಿಗೆ ಗೌರ್ಮೆಂಟ್ ಸೀಟ್ ಸಿಗಲಿ, MD seat ಸಿಗಲಿ, MBBS engineer ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಹಾಂ.
ಮಾಸ್ತಿ ಅಂತ.
ಬನ್ನಿ, ಏನಾರು ಆರತಿ ಮಾಡ್ತೇನೆ, ಬನ್ನಿ ಬನ್ನಿ ಬನ್ನಿ.
ಇನ್ನು ಈ ದೇವಿಯ ಬಳಿ ಭಕ್ತರು ಮದುವೆ, ಮಕ್ಕಳು, ಆಸ್ತಿ ಸೇರಿದಂತೆ ನಾಗದೋಷದ ಕುರಿತ ಸಮಸ್ಯೆಗಳ ನಿವಾರಣೆಗೆ ಆಗಮಿಸ್ತಾರೆ. ಮದುವೆ, ಮಕ್ಕಳಾಗದವರು ಬಂದು ಬಳೆ ಹರಕೆ ಹೊತ್ತುಕೊಳ್ತಾರೆ. ಮದುವೆ ಆಗದವರು 1008 ಬಳೆ ಹರಕೆ ಹೊರ್ತಾರೆ. ಮಕ್ಕಳಾಗದವರು ಮಕ್ಕಳಷ್ಟು ತೂಕದ ಬಳೆ ನೀಡುವುದಾಗಿ ಹರಕೆ ಹೊತ್ತುಕೊಳ್ತಾರೆ. ಇನ್ನು ಆಸ್ತಿ ವಿಚಾರಕ್ಕೆ ಹರಕೆ ಹೊತ್ತವರು ಭೂತಪ್ಪನಿಗೆ ಬೂದು ಗುಂಬಳಕಾಯಿ ಹರಕೆ ಸಲ್ಲಿಸ್ತಾರೆ. ನಾಗದೋಷ ಇರುವವರು ನಾಗಪೂಜೆಯ ಮೂಲಕ ದೋಷ ಪರಿಹರಿಸ್ಕೊಳ್ತಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿದು ಊಟ ಮಾಡಿಕೊಂಡು ಹಾಗೆ ನಾವು ಸೀದಾ ಮುಂದೆ ಬಂದ್ವಿ. ಮುಂದೆ ಬರೋತಕ್ಕ ಸುಮಾರೊಂದು ಅವಾಗ ಹೇಳ್ದಂಗೆ ಒಂದು 4 ಗಂಟೆ ಆಗಿತ್ತು. ಸೊ ನೋಡಿ, ಇಲ್ಲಿ ನೇಚರ್ ತುಂಬ ಚೆನ್ನಾಗಿದೆ. ಶರಾವತಿ ಹಿನ್ನೀರು ಕೂಡ ಕಾಣ್ತಾ ಇದೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವೆಲ್ಲ ಫೋಟೋ ಸೆಷನ್ ತೆಗೆಸ್ಕೊಂಡ್ವಿ. ನೋಡಿ, ಬಿಸಿಲಂತೂ ಹೆವಿ ಇತ್ತು ಗಾಯ್ಸ್, ಸಿಕ್ಕಾಪಟ್ಟೆ ಬಿಸಿಲು. ಆದರೂ ನಾವು ನಮಗೆ ಆ ನೇಚರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿರೋದ್ರಿಂದ ನಾವು ಅಲ್ಲಿ ನಿಂತ್ಕೊಂಡು ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಇದ್ವಿ ನಾವು ನೋಡಿ. ಸೊ ನಾವು ಹಾಗೆ ಅಲ್ಲಿಂದ ಪ್ರಕೃತಿಯ ಸೊಬಗನ್ನು ಸವಿಸ್ಕೊಂಡು ನಮ್ಮ ಪಯಣ ನಾವು ಸಾಗರದತ್ತ ಪ್ರಯಾಣ ಮಾಡಿದ್ವಿ. ಸೊ ಹೀಗಿತ್ತು ವಡನಬೈಲು ದೇವಸ್ಥಾನದ ಒಂದು ಈ ಪುಟ್ಟ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.